ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ನೀಡಿದ ಮಹಾತ್ಮರನ್ನು ಸ್ಮರಿಸಿದ ಮುಚಳಂಬನ ಪ್ರಣವಾನಂದ ಸ್ವಾಮೀಜಿ. ದೇಶ ಸ್ವಾತಂತ್ರ್ಯಕ್ಕಾಗಿ ಅನೇಕರು ತಮ್ಮ ಪ್ರಾಣವನ್ನೇ ನೀಡಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ನೀಡಿದ ಮಹಾತ್ಮರನ್ನು ಮರೆಯದೆ ಸ್ಮರಿಸಬೇಕು ಎಂದು ನಾಗಭೂಷಣ ಶಿವಯೋಗಿ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಪ್ರಣವಾನಂದ ಸ್ವಾಮೀಜಿ ನುಡಿದರು. ತಾಲೂಕಿನ ಮುಚಳಂಬ ಗ್ರಾಮದ ನಾಗಭೂಷಣ ಶಿವಯೋಗಿ ಶಿಕ್ಷಣ ಸಂಸ್ಥೆಯಲ್ಲಿ ಶುಕ್ರವಾರ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ದೇಶದ ಎಲ್ಲೆಡೆ ಅತ್ಯಂತ ಸಂಭ್ರಮ ಸಡಗರದಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಗುತ್ತದೆ. ಈ ದಿನ ವೀರ ಶೌರ್ಯ ತ್ಯಾಗ ಬಲಿದಾನ ದಿನವಾಗಿದ್ದು, ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿರುವ ಎಲ್ಲ ಸ್ವಾತಂತ್ರ್ಯ ಸೇನಾನಿಗಳಿಗೆ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುವುದು ಅವಶ್ಯಕತೆ ಇದೆ ಎಂದರು. ಎಬಿವಿಪಿ ಹಿರಿಯ ಮುಖಂಡ ಹಾಗೂ ವಿಕಾಸ್ ಅಕಾಡೆಮಿಯ ಪ್ರಮುಖ ರೇವಣಸಿದ್ದ ಜಾಡರ್ ಮಾತನಾಡಿ, ಭಾರತ ವಿಶ್ವಗುರುವಾಗುವತ್ತ ದಾಪುಗಾಲು ಹಾಕುತ್ತಿದೆ. ಯೋಗ, ಆಯುರ್ವೇದ, ಆಧ್ಯಾತ್ಮಿಕ ಚಿಂತನೆ ಈ ಜಗತ್ತೇ ಅಪ್ಪಿಕೊಳ್ಳುತ್ತಿದೆ. ಭಾರತ ಆರ್ಥಿಕ ರಕ್ಷಣೆ, ಕ್ರೀಡೆ, ವಿಜ್ಞಾನ, ಕೃಷಿ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಗತಿಯತ್ತ ಸಾಗುತ್ತಿದ್ದು, ಅತಿ ಶೀಘ್ರದಲ್ಲಿ ಭಾರತ ವಿಶ್ವಗುರುವಾಗಲಿದೆ ಎಂದರು. ವೇದಿಕೆ ಮೇಲೆ ಶಾಂತಕುಮಾರ್ ಜ್ಯೋತ್ಯಪ್ಪ, ವೈಜನಾಥ್ ಬೋರೆ, ರಾಜಶೇಖರ್ ಬಿರಾದರ್, ಭರತ್ ಗುರಣ್ಣ, ಪ್ರಕಾಶ್ ಬೋರೆ, ಭೀಮಣ್ಣ ಜ್ಯೋತ್ಯಪ್ಪ, ಮನೋಹರ್ ಬೋರೆ, ರಾಜೇಂದ್ರ ಬುದ್ಧೆ, ಕಾಲೇಜಿನ ಪ್ರಾಂಶುಪಾಲ ಶಿವಶಂಕರ್ ಕಾಮಶೆಟ್ಟಿ, ಸಂದೀಪ್, ಅರುಣ್ ಕುಮಾರ್, ರೇವಣ್ ಸಿದ್ ಹಾಜರಿದ್ದರು. ಶಿವಶಂಕರ್ ಕಾಮಶೆಟ್ಟಿ ಸ್ವಾಗತಿಸಿ ನಿರೂಪಿಸಿದರು.